ಮಹಾನಗರ ಪಾಲಿಕೆ ವ್ಯಾಪ್ತಿಯ ಮೂವತ್ತ ಮೂರು ಕಡೆಗಳಲ್ಲಿ ಬೀದಿ ಬದಿ ವ್ಯಾಪಾರ ವಲಯ ತೆರೆಯಲು ನಿರ್ಧರಿಸಲಾಗಿದ್ದು, ಮೊದಲನೇ ಹಂತದಲ್ಲಿ ಸ್ಟೇಟ್‌ಬ್ಯಾಂಕ್ ಬಳಿಯ ಇಂದಿರಾ ಕ್ಯಾಂಟೀನ್ ಬಳಿ ಬೀದಿ ಬದಿ ವ್ಯಾಪಾರ ವಲಯ ಆರಂಭವಾಗಲಿದೆ ಎಂದು ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಹೇಳಿದ್ದಾರೆ. ಮಂಗಳೂರು ಪಾಲಿಕೆಯಲ್ಲಿ ನಡೆದ ಮೇಯರ್ ಫೋನ್ ಇನ್ ಬಳಿಕ ಮಾತನಾಡಿದ ಇವರು, ತೊಂಬತ್ತ ಮೂರು ಮಂದಿ ಬೀದಿ ವ್ಯಾಪಾರಿಗಳ ಪಟ್ಟಿಯನ್ನು ತಯಾರಿಸಲಾಗಿದೆ. ಗುರುತಿನ ಚೀಟಿ ನೀಡುವ ಕೆಲಸವನ್ನ ಆಗಸ್ಟ್ ಮೂವತ್ತೊಂದರಂದು ಮಾಡಲಾಗುವುದು. ಚೀಟಿ ಎತ್ತುವ ಮೂಲಕ ಸ್ಟಾಲ್ಗಳನ್ನು ವ್ಯಾಪಾರಿಗಳಿಗೆ ನಿಗದಿಪಡಿಸಲಾಗುವುದು. ಬೀದಿ ಬದಿ ವ್ಯಾಪಾರ ವಲಯದಲ್ಲಿ ವಿದ್ಯುತ್, ನೀರಿನ ವ್ಯವಸ್ಥೆ ಸಹಿತ ಮೂಲಭೂತ ವ್ಯವಸ್ಥೆಯನ್ನು ಕಲ್ಪಿಸಲಿದ್ದೇವೆ. ಪಾಲಿಕೆ ವ್ಯಾಪ್ತಿಯ ಇತರ ಕಡೆಗಳಲ್ಲಿಯೂ ಹಂತ ಹಂತವಾಗಿ ವ್ಯಾಪಾರ ವಲಯವನ್ನು ಸ್ಥಾಪಿಸಲಾಗುವುದು ಎಂದು ತಿಳಿಸಿದರು. ಇನ್ನು ಕಾವೂರಿನಲ್ಲಿ ಅನಧಿಕೃತ ಬೀದಿ ಬದಿ ವ್ಯಾಪಾರ ತೆರವು ಮಾಡಿದ ಜಾಗದಲ್ಲಿ ಪಾರ್ಕ್ ಅಥವಾ ವಾಹನ ನಿಲುಗಡೆಗೆ ಪೇ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗುವುದು. ಇದಕ್ಕೆ ಉದ್ಯಮಿಗಳು ಕೂಡ ಆಸಕ್ತಿ ವಹಿಸಿದ್ದು ಸದ್ಯದಲ್ಲೇ ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತೇವೆ. ತೆರವು ಮಾಡಿದ ವ್ಯಾಪಾರಿಗಳಿಗೆ ಕಾವೂರು ಮಾರುಕಟ್ಟೆ ಬಳಿ ವ್ಯವಸ್ಥೆಯನ್ನು ಕಲ್ಪಿಸಲಾಗುತ್ತದೆ ಎಂದು ಮೇಯರ್ ಭರವಸೆಯನ್ನು ನೀಡಿದರು.
ಪಾಲಿಕೆಯ ಮುಖಾಂತರ ನಡೆಯತಕ್ಕಂತಹ ಈ ಒಂದು ಫೋನ್ ಇನ್ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಕಳೆದ ತಿಂಗಳು ಸುಮಾರು ಇಪ್ಪತ್ತ ಐದು ಮಂದಿ ಫೋನ್ ಮಾಡಿ ತಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆ ಇತ್ತು ಅದರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಹಾಗಾಗಿ ಅದರಲ್ಲಿ ಬಹುತೇಕ ಇಪ್ಪತ್ತ ಮೂರು ಕಂಪ್ಲೇಂಟ್ ಈಗಾಗಲೇ ನಾವು ಅಟೆಂಡ್ ಮಾಡಿದ್ದೇವೆ. ಎರಡು ಕಂಪ್ಲೇಂಟ್ ಅದು ನಮ್ಮ ಏನು ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂಥ ಕಂಪ್ಲೇಂಟ್ ಅಲ್ಲ, ಹಾಗಾಗಿ ರಾಷ್ಟ್ರೀಯ ಹೆದ್ದಾರಿ ಮತ್ತು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂಥ ಕಂಪ್ಲೇಂಟ್ ಆಗಿತ್ತು. ಹಾಗಾಗಿ ಅದಕ್ಕೆ ಕೂಡ ನಾವು ಈಗಾಗಲೇ ನಮ್ಮ ಸಂಸದರ ಗಮನಕ್ಕೆ ತರುವಂಥ ಕೆಲಸ ಆಗಿದೆ. ಅತಿ ಹೆಚ್ಚು ಫೋನ್ ಬಂದಿರುವಂಥದ್ದು ಬೀದಿ ಬದಿ ವ್ಯಾಪಾರಸ್ಥರ ಸಮಸ್ಯೆಯ ಬಗ್ಗೆ. ಹಾಗಾಗಿ ಇವತ್ತು ಕೂಡ ನಮ್ಮ ಏನು ಟೈಗರ್ ಕಾರ್ಯಾಚರಣೆಯ ಬಗ್ಗೆ ಬಹಳ ಪ್ರಶಂಸನೀಯ ಮಾತನ್ನು ಸಾರ್ವಜನಿಕರು ಇವತ್ತು ಫೋನಿನ ಮುಖಾಂತರ ತಿಳಿಸಿದ್ದಾರೆ. ಈಗಾಗಲೇ ಟಿ ಡಿ ಆರ್ ಮುಖಾಂತರ ಮಂಗಳೂರು ಮಹಾನಗರ ಪಾಲಿಕೆಗೆ ಜಾಗ ಬಿಟ್ಟು ಕೊಟ್ಟಿದ್ದಾರೆ. ಆದರೆ ಆ ಜಾಗದಲ್ಲಿ ಮತ್ತೆ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗಾಗಿ ಟಿ ಡಿ ಆರ್ ಕೊಟ್ಟಂತಹ ಏನು ಜಾಗವನ್ನು ಸಾರ್ವಜನಿಕ ರಸ್ತೆಗೋಸ್ಕರ ಬಿಟ್ಟು ಕೊಡ ಕೊಡಿಸಬೇಕೆಂಬುದಾಗಿ ಕೂಡ ಭಾಳಷ್ಟು ಮಂದಿ ಈಗಾಗಲೇ ಫೋನ್ ಮುಖಾಂತರ ತಿಳಿಸಿದ್ದಾರೆ. ಅದರ ಬಗ್ಗೆ ಕೂಡ ನಮ್ಮ ಏನು ಜಾಯಿಂಟ್ ಡೈರೆಕ್ಟರ್ ಟೌನ್ ಪ್ಲ್ಯಾನಿಂಗ್ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಎಷ್ಟು ನಾವು ಬಿಲ್ಡಿಂಗ್ ಮಾಡುವಾಗ ಆ ಒಂದು ದಾನಪತ್ರದ ಮುಖಾಂತರ ಜಾಗ ಪಡ್ಕೊಂಡಿದ್ದೇವೆ, ಅವರಿಗೆ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡುವಂಥ ಸಂದರ್ಭದಲ್ಲಿ ಅವರು ಜಾಗವನ್ನು ರಸ್ತೆಗೆ ಬಿಟ್ಟು ಕೊಟ್ಟ ನಂತರ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡಬೇಕೆಂಬಂಥ ಸೂಚನೆಯ ಆದೇಶವನ್ನು ಕೂಡ ಇವತ್ತು ನೀಡಿದ್ದೇನೆ. ಹಾಗಾಗಿ ಭಾಳ ಉತ್ತಮವಾಗಿ ಜನರ ಸ್ಪಂದನೆ ಇದೆ. ಹಾಗಾಗಿ ಮಹಾನಗರ ಪಾಲಿಕೆ ಮುಖಾಂತರ ಕೂಡ ಜನರು ಮಾಡುವಂತಹ ಏನು ಕರೆಗಳಿಗೆ ನಾವು ಉತ್ತರ ಕೊಡುವ ವಿಚಾರವಿರ್ಬೋದು, ಅದನ್ನು ನಾವು ಅವರ ಸಮಸ್ಯೆಯನ್ನು ಪರಿಹಾರ ಮಾಡುವಂಥ ನಿಟ್ಟಿನಲ್ಲಿ ಕೂಡ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ.